ನೀವು ಇನ್ನೊಂದು ಮಾತು ಕೇಳ್ಬೋದು ಸರ್, ಇಷ್ಟೆಲ್ಲ ಆದ್ಮೇಲೂ ದರ್ಶನ್ ಅವ್ರ ಮೇಲೆ ಯಾಕೆ ನಿಮ್ಗೆ ಇಷ್ಟು ಅಭಿಮಾನ ಅಂತ ಕೇಳ್ಬೋದು ನೀವು, ಅಲ್ವಾ ಸರ್?
ಹೌದು.
ಇಷ್ಟೆಲ್ಲ ಆದ್ಮೇಲೂ ಅಭಿಮಾನಿಗಳು ಸರ್ ಬಂದು ನೋಡಿ ಇಲ್ಲಿ ಗೊತ್ತಾಗುತ್ತೆ ಇಷ್ಟು ಅಭಿಮಾನ ಯಾಕೆ ಅಂದ್ರೆ ಸರ್, ನಾವು ಆ ವ್ಯಕ್ತಿನ ಒಂದು ದೇವ್ರ ತರ ನೋಡ್ತೀವಿ ಅಲ್ವಾ ಸರ್? ನಾವು ನಂಬಿರೋ ವ್ಯಕ್ತಿ ಮೇಲೆ ನಮ್ಗೊಂದು ನಂಬಿಕೆ ಇರುತ್ತೆ, ಮಾಡಿಲ್ಲ ಇವರು ಅಲ್ವಾ ಸರ್? ಆಮೇಲೆ ಸರ್, ಬರೀ ಅವರ ಆಕ್ಟಿಂಗ್ ನೋಡಿ ನಾವು ಅಭಿಮಾನಿಗಳಾಗಿಲ್ಲ, ಅವ್ರು ಮಾಡಿರೋ ಒಳ್ಳೆತನಗಳಿಗೆ ಅಭಿಮಾನಿ ಆಗಿದ್ದೀವಿ ಅಲ್ವಾ ಸರ್? ಒಂದು ಪ್ರಾಣಿ ಪಕ್ಷಿಗೆ ನೋವಾದ್ರೆ ತಡಿದೇ ಇರೋ ವ್ಯಕ್ತಿ ಅವರು, ಇನ್ನ ಒಬ್ಬ ಮನುಷ್ಯನ ಕೊಲೆ ಮಾಡ್ತಾರ ಸರ್ ಅವರು? ದೇವರನ್ನೇ ನಮ್ಗೆ ಯಾರಿಗೂ ನಂಬೋಕೆ ಆಗ್ತಾ ಇಲ್ಲ. ನನ್ಗ್ ಮಾತ್ರ ಅಲ್ಲ, ಎಷ್ಟೋ ಜನ ಅಭಿಮಾನಿಗಳಿಗೂ ನಂಬೋಕ್ಕಾಗಲ್ಲ ಅಲ್ವಾ ಸರ್?
ಯಾರಿಗೂ ನಂಬಕ್ಕಾಗಲ್ಲ. ಹೌದು ಹೌದು.
ಎಷ್ಟೋ ಜನ ಅಭಿಮಾನಿಗಳು ನಂಬಲ್ಲ. ಇದೇನೈತೆ ಎಲ್ಲ ಪಾರದರ್ಶಕವಾಗಿ ತನಿಖೆ ಮಾಡಿ ಸೊ ಆ ಹೆಣ್ಮಗುಗೂ ನ್ಯಾಯ ಸಿಗ್ಲಿ. ನನಗೂ ಎಲ್ಲ ಅಭಿಮಾನಿಗಳ ತರ ಆಸೆ, ದರ್ಶನ್ ಅವ್ರದ್ದೇನೂ ತಪ್ಪಿಲ್ಲ ಅಂದ್ರೆ ನಿರಪರಾಧಿಯಾಗಿ ಹೊರಗಡೆ ಬರ್ಲಿ, ಆ ಹೆಣ್ಮಗುಗೂ ನ್ಯಾಯ ಸಿಗ್ಲಿ. ಆಮೇಲೆ ಮೀಡಿಯಾದವ್ರು ಏನೈತೆ ಎಲ್ಲ ಪಾರದರ್ಶಕವಾಗಿ ತೋರಿಸಿ. ನೀವು ನಿಮ್ ವೃತ್ತಿ ಧರ್ಮ ಮರಿಬೇಡಿ ದಯವಿಟ್ಟು. ನಿಮ್ಮ ಮೇಲೆ ನಂಬಿಕೆ ನೀವೇ ಕಳ್ಕೊಂತಾ ಇದ್ದೀರಾ ಅಲ್ವಾ ಸರ್? ಪ್ರಥಮ್ ಸರ್, ನೀವು ನೋಡ್ಕೊಂಡ್ ಮಾತಾಡಿ. ಅಭಿಮಾನಿಗಳು ನಿಮ್ಗೂ ಉಟ್ಕೋತಾರೆ, ಅಭಿಮಾನಿಗಳು ನಿಮ್ಗೂ ಬೇಕು. ಆಸ್ ಎ ದರ್ಶನ್ ಫ್ಯಾನ್ ನೀವು ಬಿಗ್ ಬಾಸ್ ಅಲ್ಲಿ ಇದ್ದಾಗ ನಾನು ನಿಮಗೆ ಸಪೋರ್ಟ್ ಮಾಡಿದ್ದೀನಿ, ಎಷ್ಟೋ ಜನ ಅಭಿಮಾನಿಗಳು ಸಪೋರ್ಟ್ ಮಾಡಿದ್ದಾರೆ ಸರ್. ಎಷ್ಟೋ ಜನ ಕನ್ನಡ ಫಿಲಂ ಇಂಡಸ್ಟ್ರಿಲಿ ಸೆಲೆಬ್ರಿಟಿಗಳೇ ಹೇಳಿದ್ದಾರೆ, ನಾನು ಒಬ್ಬ ದರ್ಶನ್ ಫ್ಯಾನು, ನಾನು ಒಬ್ಬ ದರ್ಶನ್ ಫ್ಯಾನು. ಎಷ್ಟೋ ಜನ ಸೆಲೆಬ್ರಿಟಿಗಳು ಹೇಳಿದ್ದಾರೆ ಸರ್, ನಾನು ಒಬ್ಬ ದರ್ಶನ್ ಫ್ಯಾನ್, ನಾನು ಒಬ್ಬ ದರ್ಶನ್ ಫ್ಯಾನು. ನೀವ್ ಈ ತರ ಮಾತಾಡೋದ್ರಿಂದ ಅವ್ರಿಗೂ ಇಂಡೈರೆಕ್ಟ್ ಆಗಿ ಬೈದಿರೋ ತರ ಅಲ್ವಾ ಸರ್? ಅವ್ರಿಗೂ ಇಂಡೈರೆಕ್ಟ್ ಆಗಿ ಬೈದಿರೋ ಸರ್. ಸರ್ ಅದು ಒಂದು ಒಳ್ಳೆ ಮನ್ಸು ಅಲ್ವಾ ಸರ್? ದರ್ಶನ್ ಸರ್ ಒಂದು ಒಳ್ಳೆ ಮನ್ಸು. ಇವನಿದನಲ್ಲ ರೇಣುಕಾ ಸ್ವಾಮಿ, ಅವನದು ವಿಕೃತ ಮನ್ಸು, ಅವನದು ತಪ್ಪು ಅಂತ ತೋರಿಸಿ. ನಮ್ಮನೆ ಹೆಣ್ಮಕ್ಳಿಗೆ ಅವನು ಈ ತರ ಯಾರನ್ನ ಈ ನ್ಯೂಡ್ ಅಂದ್ರೆ ಬುಳ್ಳಿಗೆ ನಿಂತ್ಕೊಂಡು ಫೋಟೋ ತೆಗೆದು ಬಿಟ್ಬಿಟ್ರೆ ನಾವು ಸುಮ್ನಿರ್ತೀವ ಸರ್? ಯಾರು ಸುಮ್ನಿರಲ್ಲ ಅಲ್ವಾ ಸರ್? ಅವನು ತನ್ನ ಮರ್ಮಾಂಗದ ಫೋಟೋ ತೆಗೆದು ಕಳಿಸ್ತಾನೆ ಅಂದ್ರೆ ಅವನು ಸೈಕೋ ಸರ್. ಅವನು ಒಬ್ಬ ವಿಕೃತ ಕಾಮಿ, ಅವನೇ ಅವನ ಮನ್ಸೇ ಒಂದು ವಿಕೃತ. ಇವರು ಪವಿತ್ರ ಗೌಡ ಅವರು 2 ಅಕೌಂಟ್ ಒಂದು ಬ್ಲಾಕ್ ಮಾಡಿದಾರಂತೆ.
ಬ್ಲಾಕ್ ಮಾಡಿ
ಆದ್ರೂ ಬೇರೆ ಬೇರೆ ಅಕೌಂಟ್ ಇಂದ ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಅವ್ರಿಗೆ ಫೋಟೋ ಕಳಿಸೋದು,
ಅಕೌಂಟ್ ಕ್ರಿಯೇಟ್ ಮಾಡಿ ಹೊಸದಾಗಿ ನೀವು ಮೆಸೇಜ್.
ಮೆಸೇಜ್ ಕಳ್ಸೋದು, ಫೋಟೋ ಕಳ್ಸೋದು. ಸರ್ ಈ ತರ ಸುಮಾರು ಮಾಡಿದಾನಂತೆ ನಿಮ್ ಮೀಡಿಯಾದಲ್ಲೇ ನಾನು ನೋಡಿದ್ದು, ನಾನು ಹೇಳ್ತಾ ಇಲ್ಲ, ಮೀಡಿಯಾದಲ್ಲೇ ನೋಡಿರೋದು, ನಾವು ಮೀಡಿಯಾದಲ್ಲೇ ನೋಡಿರೋದು ನಾನು.
ದರ್ಶನ್ ಫ್ಯಾನ್ ಅಲ್ಲ ಸರ್,
ಆಯ್ತಾ ಸರ್? ಅವ್ನಿಗೆ ಇದೇ ಕೆಲಸ ಅಂತೆ.
ದರ್ಶನ್ ಫ್ಯಾನ್ ಅಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ನಾ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಸಿಕ್ದವ್ರಿಗೆಲ್ಲ ಮೆಸೇಜ್ ಮಾಡೋದು, ಮಜಾ ತಗೊಳ್ಳೋದು. ಅವನೊಬ್ಬ ವಿಕೃತ ಮನ್ಸಲ್ದಲ್ಲಿ ಅವ್ನ್ ಇನ್ನೇನ್ ಸರ್? ಒಂದು ನಿಮ್ ಮೀಡಿಯಾದಲ್ಲಿ ತೋರಿಸಿರೋದು, ನಾನು ಹೇಳ್ತಾ ಇಲ್ಲ. ನ್ಯೂಸ್ ಫಸ್ಟ್ ಅನ್ನೋ ಚಾನಲ್ ಅಲ್ಲಿ ತೋರಿಸ್ತಾ ಇದ್ರು, ನಾನೇ ನೋಡಿದ್ದೀನಿ. ಆಯ್ತು ಸರ್, ಅವನೊಬ್ಬ ವಿಕೃತ, ಅವನದೊಂದು ವಿಕೃತ ಮನ್ಸು ಅಲ್ಲ ಸರ್? ಒಳ್ಳೇದಾಗ್ಲಿ ಸರ್. ನನಗೂ ಒಂದು ಆಸೆ, ಎಲ್ಲ ದರ್ಶನ್ ಅಭಿಮಾನಿಗಳ ತರ ನನಗೂ ಒಂದು ಆಸೆ, ದರ್ಶನ್ ಸರ್ ಏನು ಆರೋಪ ಇಲ್ದಲೆ, ಈಗ ಆರೋಪಿ ಅಷ್ಟೇ ಅವರು, ಅಪರಾಧಿ ಅಲ್ಲ.
ಮೀಡಿಯಾದವರೇ ಕೋರ್ಟ್ ಆಗ್ಬಿಟ್ಟಿದ್ದಾರೆ, ಮೀಡಿಯಾದವರೇ ತೀರ್ಮಾನ ಕೊಡ್ತಾ ಇದ್ದಾರೆ ಸರ್. ಅವ್ರ ಆರೋಪಿ ಅಷ್ಟೇ, ಅವ್ರ ಅಪರಾಧಿನ ಇಲ್ವಾ ಅಂತ ಕೋರ್ಟ್ ತೀರ್ಮಾನ ಮಾಡುತ್ತೆ. ಕೋರ್ಟ್ ತೀರ್ಮಾನಕ್ಕೆ ನಾವೆಲ್ಲ ತಲೆ ಬಾಗ್ತೀವಿ. ಕಾನೂನು ಎಲ್ಲರಿಗೂ ಒಂದೇನೆ ಅಲ್ವಾ ಸರ್? ಒಳ್ಳೇದಾಗ್ಲಿ ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಹೆಣ್ಮಗುಗೂ ನ್ಯಾಯ ಸಿಗ್ಲಿ. ಕೋರ್ಟ್ ತೀರ್ಮಾನಕ್ಕೆ ನಾವು ಕಾಯೋಣ ಅಲ್ವಾ ಸರ್? ನನಗೂ ಎಲ್ಲ ಅಭಿಮಾನಿಗಳು ತರ ದರ್ಶನ್ ಸರ್ ಏನು ಇದರಲ್ಲಿ ಏನು ಅವ್ರ ಕೈವಾಡ ಇಲ್ಲ ಅಂದ್ರೆ ಅವರು ರಿಲೀಸ್ ಆಗಿ ಹೊರಗಡೆ ಬರ್ಲಿ. ಥಿಯೇಟರ್ಸ್ಗಳಿಗೆಲ್ಲ ಒಳ್ಳೇದಾಗ್ಲಿ ಸರ್.